ಎಲ್ಲ ಬಂಧುಗಳಿಗೂ ಹಾಗೂ ನಮ್ಮ ಗುರುಗಳ ಶಿಷ್ಯರಿಗೂ ಮತ್ತು ನನ್ನ ನೆಚ್ಚಿನ ವಿದ್ಯಾರ್ಥಿಗಳೆಲ್ಲರಿಗೂ ಕೂಡ ನಾನು ವಂದನೆಗಳನ್ನು ತಿಳಿಸ್ತಾ, ನಾವು ಏನೇ ಕೆಲಸ ಮಾಡಿದ್ರೂ ಕೂಡ ನಮ್ಮ ಒಂದು ಸ್ವಾರ್ಥ ಇರಬಾರ್ದು. ನಾವೇನಿದ್ರೂ ಮಕ್ಕಳಿಗೆ ಏನನ್ನ ಒಳ್ಳೆ ಬೀಜವನ್ನು ನೆಟ್ಟರೆ ಒಳ್ಳೆ ಫಲ ಬರುತ್ತೆ, ಒಳ್ಳೆ ಸಸಿ ಆಗತ್ತೆ ಅನ್ನೋ ಒಂದು ಭಾವನೆಯಿಂದ ನಾವು ನಮ್ಮ ಒಂದು ಎಷ್ಟೇ ಕಷ್ಟಗಳಿದ್ದರೂ ಕೂಡ ಅದನ್ನು ಮನೆ ಬಿಟ್ಟಾಗಲೇ ಅಲ್ಲೇ ಬಿಟ್ಟು ಬರಬೇಕು. ಮತ್ತು ಶಾಲೆ ಬಿಟ್ಟಾದ ಮೇಲೆ ನಾವು ಮನೆಗೆ ಹೋದಾಗ ತೊಗೊಂಡೋಗ್ಬೇಕು. ಅದುವರೆಗೂ ನಾವು ಮಕ್ಕಳ ಬಗ್ಗೆ ಎಲ್ಲ ಥರದ ಮಕ್ಕಳು ಬರ್ತಾರೆ, ಬಡವರ ಮಕ್ಕಳು ಬರ್ತಾರೆ, ಶ್ರೀಮಂತರ ಮಕ್ಕಳು ಬರ್ತಾರೆ, ಎಲ್ಲರೂ ಬರ್ತಾರೆ. ಶ್ರೀಮಂತರು ಒಳ್ಳೊಳ್ಳೆ ಕಡೆ ಒಳ್ಳೊಳ್ಳೆ ಸ್ಕೂಲಲ್ಲಿ ಪಾಠ ಹೇಳಿಸ್ತಾರೆ, ಸ್ಕೂಲಿಗೆ ಸೇರಿಸ್ತಾರೆ. ಆದರೆ ನಮ್ಮ ಗೌರ್ಮೆಂಟ್ ಸ್ಕೂಲಿಗೆ ಬರೋ ಮಕ್ಕಳು ಎಲ್ಲ ಥರದ ಮಕ್ಕಳು ಬರ್ತಾರೆ. ಆ ಮಕ್ಕಳಿಗೆ ನಾವು ಅವರ ಕಷ್ಟ ಸುಖಗಳನ್ನು ತಿಳ್ಕೊಂಡು, ಅವರವರ ಭಾವನೆಗಳನ್ನು ತಿಳ್ಕೊಂಡು ಸಮಯಕ್ಕೆ ಸರಿಯಾಗಿ ಅವ್ರಿಗೆ ಕೆಲವ್ರಿಗೆ ಬೈದರೆ ಕಲಿತಾರೆ, ಕೆಲವ್ರಿಗೆ ಮುದ್ದಿಸಿದ್ರೆ ಕಲಿತಾರೆ, ಕೆಲವ್ರಿಗೆ ಹೊಡೆದ್ರೆ ಕಲಿಸ್ತಾರೆ, ಕೆಲವ್ರಿಗೆ ಬೆದರಿದ್ರೆ ಕಲಿತಾರೆ. ಆದರೆ ಹಶ್ವಾದಾಗ ಅವು ನಂಗೆ ಹೊಟ್ಟೆ ನೋವು ಅಂತವೇ ಹೊರತು ನನಗೆ ಹಶ್ವು ಅಂತ ಹೇಳಲ್ಲ. ಅದನ್ನು ನಾವು ಕಂಡಿಡ್ಕೋಬೇಕು. ಆಗ ಆ ಮಕ್ಕಳಿಗೆ ನಾವು ಪಾಠ ಹೇಳಿದ್ದು ಸಾರ್ಥಕ ಆಗತ್ತೆ, ನಾವು ಹೇಳೋದು ಸಾರ್ಥಕ ಆಗತ್ತೆ. ಮತ್ತು ಆ ಮಕ್ಕಳು ಇವತ್ತಿನ ಕಾಲಕ್ಕೆ ಏನೇನು ಆಗಿದ್ದಾರೆ ಅಂತ ಹೇಳೋಕ್ಕೆ ಆಗಲ್ಲ. ನಾವು ಅಂಥ ಬಡ ಮಕ್ಕಳು ನಮ್ಮ ಹತ್ರ ಬರ್ತಾರೆ ಇದು ಸರ್ಕಾರಿ ಶಾಲೆಗೆ. ಆ ಮಕ್ಕಳನ್ನು ನಾವು ತಿದ್ದಿ ಬುದ್ಧಿ ಇದು ಮಾಡಿದಾಗ ನಾವು ಇವತ್ತು ಏನೇನೋ ಆಗಿದ್ದಾರೆ ನಮ್ಮ ಮಕ್ಕಳು. ಇವತ್ತು ಈ ಮಕ್ಕಳುಗಳು, ಈ sondekoppaದ ಮಕ್ಕಳುಗಳು ಮಾಡೋ ಗುರುವಂದನ ಕಾರ್ಯಕ್ರಮ ನೋಡಿ ಈಗ 2001ರಲ್ಲಿ ಮಾಡಿದರು. ಆವಾಗಲೂ ನಮಗೆ ತುಂಬ ಖುಷಿಯಾಯಿತು. ನಮ್ಗೆ ಯಾಕಿಂತ ಭಾಗ್ಯ ಕೊಡಲಿಲ್ಲ, ಅಥವಾ ನಮ್ಗೆ ಯಾಕೆ ಈ ಒಂದು ಜ್ಞಾನ ಇರಲಿಲ್ಲ, ನಮಗೆ ಯಾರು ಅಂಥ ಸ್ನೇಹಿತರು ಇರಲಿಲ್ವಾ, ಅಥವಾ ನಾವು ಬೇರೆಯವ್ರನ್ನ ನೋಡಿ ಈ ಥರ ನಾವು ಮಾಡಲೇ ಇಲ್ವಲ್ಲ, ನಮ್ಮ ಗುರುಗಳಿಗೆ ನಾವು ಯಾವ ಥರದ್ದು ಒಂದು ಇದು ನಾವು ಗುರು ಕಾಣಿಕೆಯನ್ನು ಅವ್ರಿಗೇನು ಕೊಡಲೇ ಇಲ್ಲ ಅನ್ನೋ ಒಂದು ಭಾವನೆಯಿಂದ ನಾವು ನಮ್ಮ ತಪ್ಪನ್ನು ತಿದ್ದುಕೊಂಡು ಯಾವನ ಬಡ ಮಕ್ಕಳಿಗೆ ಅವ್ರಿಗೆ ಓದೋದಕ್ಕೆ ಅಥವಾ ಅವ್ರಿಗೆ ಒಂದು ಸ್ಕೂಲ್ ಫೀಸ್ ಕಟ್ಟದೆ ಇರೋದಕ್ಕೆ ಅಥವಾ ಒಂದು ಕಾಲೇಜಿಗೆ ಸೇರದೆ ಇರೋದಕ್ಕೆ ಅಂಥ ಮಕ್ಕಳು ಓದಬೇಕು ಅನ್ನೋ ಆಸೆ ಪಡ್ತಾರೆ. ಅಂಥ ಮಕ್ಕಳನ್ನ ನಾವು ಒಂದೆರಡು ಮಕ್ಕಳಿಗಾದರೂ ಸಹಾಯ ಮಾಡಿ ಅವ್ರಿಗೆ ವಿದ್ಯಾದಾನ ಮಾಡಿದರೆ ಅದಕ್ಕಿಂತ ಪುಣ್ಯ ನಮಗೇನು ಸಿಗಲ್ಲ. ಅದನ್ನು ನಾನು ಸಾಕಷ್ಟು ತಿಳ್ಕೊಂಡಿದ್ದೀನಿ. ಅಂಥ ಮಕ್ಕಳನ್ನ ಗುರುತಿಸಿ ಈಗ ಒಂದು ಏಳೆಂಟು ಮಕ್ಕಳಿಗೆ ನಾನು ಅವ್ರಿಗೆ BE ಓದ್ತಾರೆ, ತರಕಾರಿ ಮಾರ್ತಾರೆ, ಇದು ಈರುಳ್ಳಿ ಮಾರ್ತಾರೆ. ಆ ಮಗ ರ್ಯಾಂಕ್ ಬಂದಿರ್ತಾನೆ.
PUCನಲ್ಲೆಲ್ಲ ಬಂದಿರ್ತಾನೆ, ಕಾಲೇಜಿಗೆ ಸೇರೋಕ್ಕಾಗಲ್ಲ. ಅಂಥ ಟೈಮಲ್ಲಿ ನಮ್ಮ ಒಂದು ಒಂದು ತೃಣ ಮಾತ್ರವಾಗಿ ನಾವು ಸಹಾಯ ಮಾಡಿದಾಗ ಅವು ಎಲ್ಲೋ ಹೋಗಿ ಬೆಳೀತವೆ. ಆ ಮಕ್ಕಳಿಗೆ ಇನ್ನೊಂದು ಕಡೆ ಸಹಾಯ ಮಾಡಿ ಅನ್ನೋ ಬುದ್ಧಿಯನ್ನು ನಾವು ಹೇಳ್ಕೊಟ್ಟಿರ್ತೀವಿ. ಅದರಿಂದ ತಂದೆ ತಾಯಿಗಳು ಋಣನ ಯಾರೂ ತೀರ್ಸೋಕ್ಕಾಗಲ್ಲ. ಇವತ್ತು ಬಾಂಧವ್ಯಗಳನ್ನ ಹುಡುಕೊಂಡೋಗ್ಬೇಕು. ನಮ್ಮ ಮಕ್ಕಳು ನಮಗೆ ಹೆದರ್ತಾರೆ. ನಮ್ಮ ಮೊಮ್ಮಕ್ಕಳಿಗೆ ನಮ್ಮ ಮಕ್ಕಳುಗಳು ಬುದ್ಧಿ ಕಲಿಸ್ಲಿಲ್ಲ, ಅವ್ರಿಗೆ ಸಂಬಂಧದ ಬೆಲೆ ಕಲಿಸ್ಲಿಲ್ಲ. ಆದರೆ ನಾವು ಪ್ರತಿಯೊಂದೂ ಒಂದು ಪ್ರವಚನದ ಮೂಲಕನೋ, ಒಂದು ಮ್ಯಾಥ್ಸಲ್ಲಿ ಕಮ್ಮಿ ಆಯಿತು, ಸೈನ್ಸಲ್ಲಿ ಕಮ್ಮಿ ಆಯಿತು ಅಂತ ಒಳ್ಳೊಳ್ಳೆ ಗುರುಗಳನ್ನ ಕರೆಸಿ ಪಾಠ ಹೇಳ್ತೀವಿ. ಆದರೆ ಅವರಿಗೆ ಸಂಸ್ಕಾರ ಎಲ್ಲಿ ಸಿಗುತ್ತೆ? ತಂದೆ ತಾಯಿಯಿಂದ ಸಿಗಬೇಕು, ಇಲ್ಲ ಅಜ್ಜಿ ತಾತನಿಂದ ಸಿಗಬೇಕು. ಅಜ್ಜಿ ತಾತ ಕೊಳಕಾಗಿರ್ತಾರೆ, ಏಜಾಗಿರ್ತದೆ, ಅವ್ರ ಪಕ್ಕಕ್ಕೆ ಹೋದರೆ ನಮಗೆ ಇದಾಗತ್ತೆ ಅಂತೇಳಿ ನಮ್ಮ ಹತ್ರ ಬಿಡೋದೇ ಇಲ್ಲ. ಆ ಹೆಣ್ಣು ಮಕ್ಳುಗಳು ಇವತ್ತು ಆ ಭಾವನೆಯನ್ನು ತೊರೆದು ನಾವು ಪ್ರತಿಯೊಬ್ಬ ಹೆಣ್ಣು, ಗಂಡು ಮಕ್ಕಳದು ಅದರಲ್ಲಿ ಕಾಲು ಭಾಗ ಇದ್ದರೆ ಹೆಣ್ಮಕ್ಳದ್ದು ಮುಕ್ಕಾಲು ಭಾಗ ಇರುತ್ತೆ. ನಾವು ನಿಮ್ಮ ಅಜ್ಜಿ ತಾತನ ಮಾತಾಡಿಸಿ, ಸಂಬಂಧಿಕರನ್ನ ಮಾತಾಡಿಸಿ, ಬಂದರೆ ಏನು ಎತ್ತ ಅಂತ ಕೇಳಿ. ಆದರೆ ಒಂದು ಸಂಸ್ಕಾರಗಳನ್ನು ಮನೆಯಲ್ಲಿ ಹೇಳ್ಕೊಡ್ಬೇಕೇ ಹೊರತು ನಾವು ಬೇರೆ ಯಾವ ಥರದ ಆಸ್ತಿ ಮಾಡಿ ಅಲ್ಲಿ ಅವನು ಬೈದ ನೀನು ಹೋಗಿ ಬೈದರೆ ಅವ್ರ ಸವಾಸ ಬೇಡ ನಮಗೆ, ಪರವಾಗಿಲ್ಲ ಬೈದರೆ ಅವನು ಒಳ್ಳೆಯೇ ಆಗಲಿ ಅಂತ ಹೇಳಿ ನಾವು ಒಳ್ಳೆಯ ಭಾವನೆಗಳನ್ನು ಹೇಳ್ತಾ ಇರಬೇಕು. ಅವರಿಗೆ ಬೈದು ಹೊಡೆದು ನಾವು ಏನನ್ನು ಕಲ್ಸೋಕ್ಕಾಗಲ್ಲ. ನಮ್ಮ ಪ್ರೀತಿ ವಿಶ್ವಾಸದಿಂದಲೇ ಕಲಿಸ್ಬೇಕು. ನಾವು ಮಾಡೋ ಒಂದು ಏನೇ ಕೆಲಸ ಆಗಲಿ ಅದು ಉಪಯೋಗಕ್ಕೆ ಬರಬೇಕು. ಅಂತಹ ಕೆಲಸಗಳನ್ನು ನಾವು ಗುರುತಿಸಿ ಅದನ್ನು ಮಾಡಿದಾಗ ನಮ್ಮ ಒಂದು ಜೀವನನೂ ಸಾರ್ಥಕ ಆಗುತ್ತೆ. ಈ sondekoppaದ ಹುಡುಗರು ನೋಡಿದ್ರೆ ಎರಡೊತ್ತು ನಾವು 2 ವರ್ಷದಿಂದಲ್ಲ ಮುಂಚೆಯಿಂದಲೂ ನೆನಪು ಮಾಡ್ಕೊತೀವಿ. ನಮಗೆ ನೆಚ್ಚಿನ ವಿದ್ಯಾರ್ಥಿಗಳಾದ ಅವನು ಚಿದಾನಂದ, ಆಮೇಲೆ ರಮಾಮಣಿ, ರೂಪ ಅಂತ ಒಂದು 5-6 ಜನ ಇದ್ದರು. ಅವ್ರನ್ನ ನಮಗೆ ನೋಡೋಕ್ಕಾಗ್ತಾಯಿಲ್ಲ. ಆದರೆ ಅವರೆಲ್ಲರೂ ಚೆನ್ನಾಗಿರಲಿ, ನಿಮಗೆಲ್ಲ ದೇವರು ಆಯಸ್ಸು ಆರೋಗ್ಯ ಕೊಡಲಿ, ನಿಮ್ಮ ಕುಟುಂಬಗಳನ್ನ ಚೆನ್ನಾಗಿಟ್ಟಿರಲಿ. ಆಮೇಲೆ ನೀವು ಅಷ್ಟೇ ಯಾವುದೇ ಒಂದು ಸಹಾಯ ಮಾಡಬೇಕಾದ್ರೆ ಒಂದು ಯಾರು ಕಷ್ಟದಲ್ಲಿರ್ತಾರೋ, ಯಾವ ವಿದ್ಯಾರ್ಥಿಗಳು ಇದಾರ್ತಾರೋ, ಶ್ರೀಮಂತರಿಗೆ ಯಾರಿಗೂ ಮಾಡೋಕ್ಕೋಗ್ಬಾರ್ದು. ಊಟ ಇಲ್ದರಿಗೆ ಊಟ ಕೊಡೋಣ, ಬಟ್ಟೆ ಇಲ್ದರಿಗೆ ಬಟ್ಟೆ ಕೊಡೋಣ. ಆದರೆ ಅಯ್ಯೋ ಶ್ರೀಮಂತರಿಗೆ ಬರ್ರಿ ಬರ್ರಿ ಅಂತ ತಿನ್ಸೋದು, ಉಣಿಸೋದು, ಸಹಾಯ ಮಾಡೋದು, ಇದನ್ನು ನಾವು ಕಡಿಮೆ ಮಾಡ್ಕೋಬೇಕು. ಯಾರಿಗೆ ಕಷ್ಟದಲ್ಲಿರ್ತಾರೋ ಅವ್ರಿಗೆ ನಾವು ಪ್ರೋತ್ಸಾಹ ಕೊಡಬೇಕು, ನಮ್ಗೆ ಆದಷ್ಟು ಸಹಾಯ ಮಾಡಬೇಕು. ಇದೇ ನನ್ನ ಉದ್ದೇಶ. ಆದರೆ ಎಲ್ಲರೂ ದಯವಿಟ್ಟು ಕ್ಷಮಿಸಿ, ನಾನು ಹೆಚ್ಚಿಗೆ ಮಾತಾಡೋದನ್ನ ಏನೋ. ಎಲ್ರಿಗೂ ವಂದನೆಗಳು, ನಮಸ್ಕಾರ.